ವಚನಗಳು ಮುಂದುವರೆದ ಭಾಗ. ಸುಂಕದ ಬಂಕಣ್ಣ. ಎಂಬತ್ನಾಲ್ಕು ಲಕ್ಷ ಕೋಟಿ ಮಾರಿನಲ್ಲಿ ಮಾರಿಸಿಕೊಂಡ ಶರೀರ ಇದು ತಂದವರಣ್ಣ. ಕಾಯಕ್ಕೆ ಜೀವ ಸುಂಕವ ಕೊಡದೆ ಕಾಯದೊಳಗಣ ಬಂದ ಭಾವಭ್ರಮೆ ಸುಂಕ. ಈ ವಿಧದ ಚೀಟ ಬಂಕೇಶ್ವರ ಲಿಂಗದಲ್ಲಿ ಒಪ್ಪಿಸಿಕೊಳ್ಳಿರಣ್ಣ. ಏನು ಹೇಳ್ತಾ ಇದ್ದಾರೆ ಅಂದರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರವನ್ನು ನಮಗೆ ಕೊಟ್ಟವ್ರು ಯಾರು? ಈ ದೇಹಕ್ಕೆ ಜೀವವೇ ಒಂದು ಸುಂಕವಿದ್ದಂತೆ ಅಂತ ಹೇಳ್ತಾರೆ. ನಾವು ಈ ದೇಹದ ಮೇಲಿನ ಮೋಹ ಮತ್ತು ಅಹಂಕಾರ ಎಂಬ ಸುಂಕವನ್ನು ದೇವರಿಗೆ ಸಲ್ಲಿಸಿದ್ದರೆ ಸಂಸಾರದ ಮಾಯೆ ನಮಗೆ ಭಾರವಾಗುತ್ತದೆ. ಅದರಿಂದ ನಮ್ಮ ಸಕಲ ಕರ್ಮಗಳನ್ನು ಮತ್ತು ಭಾವನೆಗಳನ್ನು ಬಂಕೇಶ್ವರ ಲಿಂಗಕ್ಕೆ ಅರ್ಪಿಸಬೇಕು ಅಂತ ಮೊದಲನೇ ಪ್ಯಾರ ತಿಳಿಸ್ತಿದ್ದಾರೆ. ನೆಕ್ಸ್ಟ್, ಕಣ್ಣು ನೀರ ನುಂಗಿದಂತೆ, ಬಣ್ಣ ಛಾಯವ ನುಂಗಿದಂತೆ, ಉರಿ ಸಾರ ಉರಿ ಸಾರವ ಕೊಂಡಂತೆ, ನಿರುತ ನಿರ್ವಾಣವಾದಂತೆ, ಸರಶಂಕೆಯಲ್ಲಿ ಬಿಟ್ಟು ಶರದಿಯ ಒಡಗೂಡಿದಂತೆ, ತನುವಿನ ಸುಂಕವ ಮನೆದೆದುರಿಗೆ ಕರ್ತಂಗೆ ಒಪ್ಪಿಸಿದೆ ಸಂದಿತು. ನೀವು ಕೊಟ್ಟ ಮಣಿಯೆಂಬುದು ಮುನ್ನವೇ ಬಯಲಾಯಿತು ಬಂಕೇಶ್ವರ ಲಿಂಗದಲ್ಲಿ. ಸೊ ಇಲ್ಲಿ ಎರಡನೇ ಪ್ಯಾರದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕಣ್ಣೀ ಅಂದರೆ ಕಣ್ಣೀರು ಕಣ್ಣಿನಲ್ಲೇ ಇಂಗಿ ಹೋದಂತೆ, ಅಂದರೆ ನಮ್ಮ ಒಂದು ಕಣ್ಣೀರು ಕಣ್ಣಿನಲ್ಲೇ ಇಂಗೋಗುತ್ತೆ. ನಮ್ಮ ಒಂದು ಬಣ್ಣವು ನೆರಳಿನಲ್ಲಿ ಬೆರೆತು ಹೋದಂತೆ, ಅಂದರೆ ನಮ್ಮ ಬಣ್ಣ ಏನಿದೆಯಲ್ಲ ಆಕಾರ ಅದು ನೆರಳಿನಲ್ಲಿ ಬೆರೆತು ಹೋದಂತೆ, ಬೆಂಕಿಯು ತನ್ನ ಮೂಲವನ್ನು ಸೇರಿಕೊಂಡಂತೆ, ಅಂದರೆ ಬೆಂಕಿ ತನ್ನದೇ ಆದಂಥ ಮೂಲ ಸೇರಿಕೊಂಡಂತೆ, ನಮ್ಮ ಅರಿವೇನಿದೆಯಲ್ವಾ ಅದು ಪರಮಾತ್ಮನಲ್ಲಿ ಬೆರೆಯಬೇಕು ಅನ್ನೋದನ್ನು ಹೇಳ್ತಾರೆ. ಸಮುದ್ರವನ್ನು ಸೇರಿದ ಮೇಲೆ ನದಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತೆ, ಹೆಂಗೆ ಒಂದು ನದಿಯಿಂದ ಬರೋಂಥ ನೀರು ಸಮುದ್ರಕ್ಕೆ ಹೋದಾಗ ತನ್ನ ಅಸ್ತಿತ್ವ ಕಳೆದುಕೊಳ್ಳುತ್ತೆ, ಅದೇ ರೀತಿ ನಾನು ಎಂಬ ಅಹಂಕಾರವನ್ನು ಬಿಟ್ಟು ನನ್ನ ತನುವಿನ ಸುಂಕವನ್ನು, ದೇಹದ ಮೇಲಿನ ಮಮತೆ ಅದನ್ನೆಲ್ಲ ದೇವರಿಗೆ ಅರ್ಪಣೆ ಮಾಡಬೇಕು. ದೇವರು ನನಗೆ ನೀಡಿದ್ದ ಜವಾಬ್ದಾರಿ ಮುಗಿಯದೇ ಮುನ್ನವೇ ನನ್ನ ಅರಿವು ಮತ್ತು ಬಂಕೇಶ್ವರ ಲಿಂಗ ಎಂಬ ಬಯಲಿನಲ್ಲಿ ಶೂನ್ಯವಾಗಿ ಲೀನವಾಗಬೇಕು, ಅಂತಂದರೆ ಝೀರೋ ಆಗಬೇಕು ಅನ್ನೋದನ್ನು ಇಲ್ಲಿ ಎರಡನೇ ಪ್ಯಾರಾದಲ್ಲಿ ಹೇಳ್ತಾರೆ. ಈಗ ನೋಡೋಣ. ವೇಷ ಲಾಂಛನದ ಚಿತ್ತಾವಾಸದ ಪಾಶವನ್ನೆತ್ತಿ ಈಶನರಿಯದ ಸೆಟ್ಟಿ ವಿಷಕ್ಕಾಗಿ ಕೈಯಂತು ತನ್ನ ವ್ಯವಹಾರಕ್ಕೆ ನಷ್ಟ ಬಂದಿತು. ಬಂಕೆ ಲಿಂಗ ಲಿಂಗೇಶ್ವರ ಬಂಕೆ ಬಂಕೇಶ್ವರ ಲಿಂಗಕ್ಕೆ ಲಾಭವಾಯಿತು. ಸಾಕಾರವೆಂಬ ಸೆಟ್ಟಿ ಜೀವವೆಂಬ ಎತ್ತಿನ ಮೇಲೆ ಎತ್ತಿ ಒಡೆಯಲಾಗಿ ಬಹುವಿಧ ಚರಿತ್ರದ ಭೇದ ವ್ಯವಹಾರದ ಒಡೆಯಂಗೆ ಕೋಡಿ ಕರಣಗಳೆಂಬ ಸರಕ ಒತ್ತು ಮಾರುವ ಸೆಟ್ಟಿಗಳೆಲ್ಲರೂ ಕೂಡಿ ಬಂಕೆ ಲಿಂಗ ಬಂಕೇಶ್ವರ ಲಿಂಗಕ್ಕೆ ಸುಂಕವ. ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಲೌಕಿಕ ಏನು ಹೇಳ್ತಾ ಇದ್ದಾರೆ ಅಂದರೆ, ವ್ಯಾಪಾರವನ್ನು ಆಧ್ಯಾತ್ಮಿಕ ಜೀವನಕ್ಕೆ ಹೋಲಿಸ್ತಾ ಇದ್ದಾರೆ. ಮನುಷ್ಯನು ಸೆಟ್ಟಿ ಸಂಸಾರದ ವೇಷವನ್ನು ಧರಿಸಿ ಇಂದ್ರಿಯಗಳೆಂಬ ಸರಕುಗಳನ್ನ ಹೊತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾನೆ. ಈ ಒಂದು ವ್ಯಾಪಾರದಲ್ಲಿ ಅವನಿಗೆ ನಷ್ಟ ಆದರೂ, ಅಂದರೆ ಲೌಕಿಕ ಒಂದು ಸುಖ ಸಿಗದಿದ್ರೂ, ಆ ಒಂದು ಎಲ್ಲ ಕರ್ಮಗಳ ಫಲವು ಬಂಕೇಶ್ವರ ಲಿಂಗಕ್ಕೆ ದೇವರ ಲಾಭ ಆಗುತ್ತದೆ. ಇಲ್ಲಿ ಅವನಿಗೆ ಏನೇ ಒಂದು ಸುಖ ನಷ್ಟ ಆದ್ರೂ ಸಿಗದೇ ಇದ್ರೂ ಈ ಎಲ್ಲ ಕರ್ಮಗಳು ಏನಿರುತ್ತಲ್ಲ ಅದು ಬಂಕೇಶ್ವರ ಲಿಂಗಕ್ಕೆ ಲಾಭ ಆಗುತ್ತಂತೆ. ಅಂದರೆ ಎಲ್ಲ ಕಾರ್ಯಗಳನ್ನು ದೇವರಿಗೆ ಅರ್ಪಿಸಬೇಕು ಎಂಬುದು ಇದರ ತಾತ್ಪರ್ಯ ಆಗಿದೆ. ಇಲ್ಲಿ ಇಂತಹ ಸೆಟ್ಟಿಗಳು ಬಂಕೇಶ್ವರ ಲಿಂಗಕ್ಕೆ ಸುಂಕ ತೆರಬೇಕು, ಅಂದರೆ ನಮ್ಮ ಜೀವನದ ಫಲವನ್ನು ದೇವರಿಗೆ ಸಮರ್ಪಿಸಬೇಕು ಅಂತ ಇಲ್ಲಿ ವಚನಕಾರರು ಹೇಳ್ತಾ ಇದ್ದಾರೆ. ಅಕ್ಕಮಹಾದೇವಿ ಭವದ ಬಟ್ಟೆಯ ದೂರವನೇ ಹೇಳುವೆನಯ್ಯ, ಎಂಬತ್ನಾಲ್ಕು ಲಕ್ಷ ಊರಲ್ಲಿ ಎಡಗೈಯೇನು ಬೇಕು, ಒಂದೂರು ಭಾಷೆ ಒಂದೂರ ಭಾಷೆಯೊಂದರಲ್ಲಿ ಒಂದು ಒಂದೂರಲ್ಲಿ ಕೊಂಡಂಥ ಆಹಾರ ಮತ್ತೊಂದೂರಲ್ಲಿ, ಇಂತಿ ಊರ ಒಕ್ಕ ತಪ್ಪಿಂಗೆ ಕಾಯುವ ಭೂಮಿಗೆ ಸುಂಕವ ತೆತ್ತು ಜೀವನೊಳಿಸಿಕೊಂಡು ಬರಬೇಕಾಯಿತು. ಇಂತಿ ಮಹಾಗಾನದ ಬೆಳಕಿನೊಳಗೆ ಕಳೆದುಳಿದು ಸುಳಿದಾಡಿ ನಿನ್ನ ಪಾದ ಕಂಡು ಸಮಾಧಾನಿಯಾದೆ ಕಾಣ ಚೆನ್ನ ಮಲ್ಲಿಕಾರ್ಜುನ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವರು ಎಂಬತ್ನಾಲ್ಕು ಲಕ್ಷ ವಿಭಿನ್ನ ಜನ್ಮಗಳ ಮೂಲಕ ಸಾಗುವ ಒಂದು ಸುದೀರ್ಘ ಪ್ರಯಾಣ, ಅಂದರೆ ಎಂಬತ್ನಾಲ್ಕು ಲಕ್ಷ ಊರಲ್ಲಿ ಎಡಗೈಬೇಕು ಅನ್ನೋದನ್ನು ಹೇಳ್ತಾರೆ. ಪ್ರತಿ ಜನ್ಮದಲ್ಲೂ ಭಾಷೆ, ಆಹಾರ ಮತ್ತು ಜೀವನ ಶೈಲಿ ವಿಭಿನ್ನವಾಗಿರುತ್ತದೆ. ಈ ಒಂದು ಜನ್ಮಚಕ್ರದಲ್ಲಿ ಸಿಲುಕಿದ ಕಾರಣ ದೇಹವನ್ನು ಭೂಮಿಗೆ ಸುಂಕವಾಗಿ ನೀಡಿ ಆತ್ಮವನ್ನು ಉಳಿಸಿಕೊಳ್ಳಬೇಕಾಗುತ್ತೆ. ಏನು ವಿವಿಧ ಭಾಷೆ, ಧರ್ಮ ಏನೇ ಆಗಿರಲಿ, ಇಲ್ಲಿ ಏನು ಮಾಡಬೇಕಂದ್ರೆ ಈ ಒಂದು ಜನ್ಮಚಕ್ರ ನಮ್ಮದೊಂದು ಹುಟ್ಟು ಇರುತ್ತಲ್ವ, ಅದರಲ್ಲಿ ನಮ್ಮ ದೇಹನ ಭೂಮಿಗೆ ಕೊಡಬೇಕಾಗುತ್ತೆ. ಸತ್ತ ಮೇಲೆ ಆತ್ಮವನ್ನು ಉಳಿಸ್ಕೊಳ್ಬೇಕಾಗುತ್ತೆ. ಅಂತಿಮವಾಗಿ ಚನ್ನಮಲ್ಲಿಕಾರ್ಜುನ ಪಾದಗಳನ್ನು ಕಂಡು ದೈವಿಕ ಜ್ಞಾನದ ಬೆಳಕಿನಲ್ಲಿ ಶಾಂತಿ ಮತ್ತು ಸಮಾಧಾನವನ್ನು ಪಡೆದುಕೊಂಡಿರೋದಕ್ಕಾಗಿ ಅಕ್ಕ ಮಹಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ. ನೆಕ್ಸ್ಟು, ಅಯ್ಯ ನಿನ್ನ ಮುಟ್ಟಿ ಮುಟ್ಟದೇನೇ ಮನ ನೋಡ ಬೆಚ್ಚು ಬೆಚ್ಚು ಬೇಸರವಾಯಿತೆನ್ನ ಮನ, ಹೊಳಲ ಸುಂಕಿಗನಂತೆ ಹೊದಕುಳಿಗೊಂಡಿತೇನ ಮನ, ಎರಡೆಂಬುದರ ಮರೆ ಮರೆತು ಬರಡಾಗದೆನ್ನ ಮನ, ನೀನು ಆನಪ್ಪ ಪರಿಯಂತು ಹೇಳ ಚನ್ನಮಲ್ಲಿಕಾರ್ಜುನ. ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಮನಸ್ಸು ದೇವರನ್ನು ತಲುಪಲು ಪ್ರಯತ್ನ ಮಾಡ್ತಿದೆ, ಆದರೆ ಸಂಪೂರ್ಣವಾಗಿ ತಲುಪಲು ಸಾಧ್ಯ ಆಗ್ತಿಲ್ಲ. ಇದರಿಂದಾಗಿ ಬೇಸರ ಮತ್ತು ತಳಮಳ ಉಂಟಾಗ್ತಾ ಇದೆ. ಮನಸ್ಸಿನ ಸ್ಥಿತಿ ಹೊಲಲ ಸುಂಗೀತನಂತೆ, ಅಂದರೆ ಸುಂಕ ವಸೂಲಿ ಮಾಡುವನಂತೆ ಗೊಂದಲ ಮತ್ತು ಅನಿಶ್ಚಿತದ ಕಡೆ ಕೂಡಿದೆ ಅಂತ ಹೇಳ್ತಾರೆ. ಎರಡೆಂಬುದರ ಮರೆತು, ಅಂದರೆ ದ್ವಂದ್ವ ಭಾವವನ್ನು ಮರೆತುಬಿಟ್ಟು, ಗೊಂದಲ ಏನು ಎರಡೆರಡು ಇರುತ್ತಲ್ಲ ಅದನ್ನು ಮರೆತುಬಿಟ್ಟು ದೇವರೊಂದಿಗೆ ಒಂದಾಗಲು ಮನಸ್ಸು ಬಯಸ್ತಾ ಇದೆ. ದೇವರ ಮತ್ತು ತನ್ನ ನಡುವಿನ ಅಂತರವನ್ನು ಹೋಗಲಾಡಿಸಿ ಇಬ್ಬರು ಒಂದಾಗುವ ಪರಿಯನ್ನು ವಿವರಿಸುವಂತೆ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನಗೆ ಕೇಳ್ಕೊಳ್ತಾ ಇದ್ದಾರೆ.
ಓಕೆ, ಒಕ್ಕಲಿಗ ಮುದ್ದಣ್ಣ. ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು ಮೀರಿ ಹದಿಕೆಯ ಬೇಡೆನೆಂದು ಈ ಗ್ರಾಮದವರ ಮುಂದಿಟ್ಟು ಮೀರಲಿಲ್ಲೆಯೆಂದು ಪಟ್ಟೆಯ ಕೊಟ್ಟು ಮತ್ತೂರಗೂಡಿ ಹದಿಕೆಯ ಬೇಡಿದಡೆ ನಾ ಕೊಡಲಿಲ್ಲ, ನೀ ಕೊಟ್ಟ ಪಟ್ಟೆ ನಮ್ಮ ನಟ್ಟನಡು ಮನೆಯ ಐದು ಕಾಳ ನೆಲಹಿನಲ್ಲಿ ಕಟ್ಟಿಯೇಕೋ, ನೀ ತಪ್ಪಿದಡೆ ನಿನಗೆ ಹೇಳುವೆ ಒಡೆಯರುಂಟೆ, ನಕ್ಕೋ ನಕ್ಕೋಲು ನೀನೊಡೆಯ ಮೀರಿಕೊಂಡಿದೆನೆಂದೆ ಮುನ್ನವೇ ಸಿದ್ದಾಯ ಸೆರೆಗೆ ನಾನೊಳಗು ಗುತ್ತಿಗೆಕಾರಂಗೆ ಮತ್ತೆ ಕಳುವುಂಟೆ, ಇನ್ನು ಕೊಟ್ಟೆನಾಡು ಎನ್ನ ಹಟ್ಟಿ ಕೊಟ್ಟಿಯೊಡನೆ ಕಾಮ ಭೀಮ ಜೀವ ದಾನ ತಾಣಿ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸಿಂಪಲಾಗಿ ಹೇಳ್ತೀನಿ ನೋಡಿ, ಫುಲ್ಲು ಒಂದು ಕತೆ ಥರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಪಠ್ಯದಲ್ಲಿ ಏನು ಕೊಡ್ತಾ ಇದ್ದಾರೆ ಅಂದರೆ, ಒಬ್ಬ ಒಕ್ಕಲಿಗ ಅಂದರೆ ಮುದ್ದಣ್ಣ ಎಂಬ ಒಬ್ಬ ಒಕ್ಕಲಿಗ ಏನು ಮಾಡ್ತಾನಂದರೆ, ಒಬ್ಬ ವ್ಯಕ್ತಿ ಮತ್ತು ಜಮೀನ್ದಾರ ಅಂದರೆ ಅಥವಾ ಒಡೆತನ ಅನ್ನೋ ಒಂದು ನಡುವಿನ ಸಂಭಾಷಣೆ ಇರುತ್ತೆ, ಇವ್ರ ಮಧ್ಯದಲ್ಲಿರುತ್ತೆ. ಯಾವ ರೀತಿ ಇರುತ್ತೆ ಅಂದರೆ, ಇದೊಂದು ಗ್ರಾಮೀಣ ಜೀವನ ಅಂದರೆ ಒಕ್ಕಲುತನದ ಹಕ್ಕುಗಳು ಮತ್ತು ಪ್ರಮಾಣ ವಚನಗಳ ಬಗ್ಗೆ ಬೆಳಕನ್ನ ಹೇಳೋದು. ಓಕೆನಾ? ಈಗ ಮುದ್ದಣ್ಣನು ಮೂರು ಅಡಿ ಮಣ್ಣಿಗೆ ಮೂರಡಿ ಮಣ್ಣಿಗೆ ಎಷ್ಟು ಆರು ಹೊಣ್ಣು ಆರು ರೂಪಾಯಿ ಹಣನ ನೀಡ್ತಾನೆ. ಅಂದರೆ ಜಮೀನಿನ ಹದಿಕೆ ಉಳುವವನು ಮತ್ತು ಬೇಡನೆಂದು ಅಂದರೆ ಕೇವಲ ಒಕ್ಕುತನದ ಹಕ್ಕನ್ನು ಮಾತ್ರ, ಬೇರೆ ಹೊಲದಲ್ಲಿ ಕೆಲಸ ಮಾಡೋ ಹಕ್ಕನ್ನು ಮಾತ್ರ ಪಡ್ಕೋತಾನೆ, ಮಾಲೀಕತ್ವನ ಕೇಳೋದಿಲ್ಲ ಅಂತ ಕೇಳಿಕೊಂಡು ಇಲ್ಲಿ ಗ್ರಾಮಸ್ಥರ ಮುಂದೆ ಪಟ್ಟೆ ಅಂದರೆ ಒಪ್ಪಂದಕ್ಕೆ ಸಹಿ ಮಾಡ್ತಾನೆ ಕಾಗದದಲ್ಲಿ. ಅದಾದಮೇಲೆ ಇಲ್ಲಿ ಜಮೀನ್ದಾರ, ನೀನು ಕೊಟ್ಟ ಪಟ್ಟೆ ನಮ್ಮ ಮನೆಯ ಐದು ಕಾಲಿನ ನೆಲದಲ್ಲಿ ಭದ್ರವಾಗಿ ಕಟ್ಟಿದೆ ಅಂದರೆ ನೀನು ಕೊಟ್ಟಿರೋಂಥ ಈ ಮಾತು ಏನು ಒಪ್ಪಂದ ಇದೆಯಲ್ಲ, ಇದನ್ನು ನಮ್ಮ ಮನೆಯ ಐದು ಕಾಲಿನ ನೆಲ ಇದರಲ್ಲಿ ಭದ್ರವಾಗಿ ಎತ್ತಿಟ್ಟಿದೆ ಅಂದರೆ ಮುಚ್ಚಿಟ್ಟಿದ್ದೀನಿ, ಊತಿಟ್ಟಿದ್ದೀನಿ ಅನ್ನೋ ಒಂದು ಒಪ್ಪಂದ ದೃಢವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಹಾಗೆ ಇನ್ನು ಏನು ಹೇಳ್ತಾ ಇದ್ದಾರೆ ಅಂತ ನೋಡೋಕ್ಕೋದ್ರೆ, ನೀನು ತಪ್ಪಿದರೆ ಏನು ನೀನು ಕೊಟ್ಟಿರೋ ಮಾತೇನು ತಪ್ಪಿದರೆ ನಿನಗೆ ಕೇಳುವ ಒಡೆಯರುಂಟೆ ಎಂದು ಹೇಳುವ ಮೂಲಕ ಒಪ್ಪಂದವನ್ನು ಮುದ್ದಣ್ಣನ್ನು ಪಾಲಿಸಬೇಕು ಎಂಬ ನಿರೀಕ್ಷೆ ಇದೆ. ಮುದ್ದಣ್ಣ ತಾನು ತಪ್ಪಿದರೆ, ಅವನೇನು ಮಾತು ಕೊಟ್ಟನಲ್ಲ ತಪ್ಪಿದರೆ ಸಿದ್ದಾಯ ಸೆರೆಗೆ ಒಂದು ರೀತಿ ಶಾಪ ಅಥವಾ ಕಠಿಣ ಶಿಕ್ಷೆಗೆ ಒಳಗಾಗ್ತಾನೆ ಅನ್ನೋ ಒಂದನ್ನು ಹೇಳ್ತಾರೆ. ಅದಾದಮೇಲೆ ಕೊನೆಯಲ್ಲಿ ಮುದ್ದಣ್ಣ ತಾನು ಮತ್ತೆ ಗುತ್ತಿಗೆ ಕೇಳುವುದಿಲ್ಲ, ಗುತ್ತಿಗೆನ ಕೇಳೋದಿಲ್ಲ ಅಥವಾ ಒಪ್ಪಂದ ಮೀರೋದಿಲ್ಲ ಅಂತ ತನ್ನ ಹಟ್ಟಿ ಕೊಟ್ಟಿಯ ಒಡೆಯರಾರ ಅಂದರೆ ಕಾಮ ಭೀಮ ಜೀವಧನದ ಮೇಲೆ ಆಣೆ ಮಾಡ್ತಾನೆ. ಇದು ಆ ಕಾಲರ ಜನರ ನಂಬಿಕೆ ಮತ್ತು ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿದೆ. ನೋಡಿ, ಆಗೆಲ್ಲ ಏನಂದರೆ ತಗೋಬೇಕು ಅಂದರೆ ಈ ಥರ ನಂಬಿಕೆ ಮತ್ತು ಒಪ್ಪಂದಗಳು ಮತ್ತು ಈ ರೀತಿ ಆಣೆಗಳು ಮಾಡ್ತಾಯಿದ್ರು. ಇದನ್ನ ಇಲ್ಲಿ ತಿಳಿಸ್ಬೋದು. ಬನ್ನಿ ಅಲ್ಲಮ ಪ್ರಭು ವಚನ ನೋಡೋಣ. ವ್ಯವಸಾಯವ ಮಾಡಿ ಮನೆಯ ಬಿಯ್ಯಕ್ಕೆ ಭತ್ತವಿಲ್ಲದಿದ್ದಡೆ ಆ ಬೆ ವ್ಯವಸಾಯದ ಘೋರ ವ್ಯಾಖ್ಯವೇ. ಕ್ರಯ ವಿಕ್ರಯ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕ ಆ ಕ್ರವಿಕ್ರಯಕ ಘೋರ ವ್ಯಾಖ್ಯವ. ಒಡೆಯನ ಓಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿದ್ದಡೆ ಆ ಓಲಗದ ಘೋರ ವ್ಯಾಖ್ಯೆಯೇ. ಭಕ್ತನಾಗಿ ಭಾವಂ ನಾಸ್ತಿಯಾಗದಿದ್ದಡೆ ಆ ಉಪದೇಶ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ, ಗುಹೇಶ್ವರ ಲಿಂಗವತ್ತ ಹೋಗಲಿ. ಏನು ಹೇಳ್ತಾ ಇದ್ದಾರೆ ಅಂದರೆ, ಬೆಳೆ ಬೆಳೆದ್ರೂ ಮನೆಯ ಬಿಯಕ್ಕೆ ಅಂದರೆ ಬೀಜಕ್ಕಾಗಿ ಅಥವಾ ಬೆಳೆ ಬಳಕೆಗಾಗಿ ಭತ್ತವಿಲ್ಲದಿದ್ದರೆ ಆ ವ್ಯವಸಾಯದ ಘೋರ ಅಂದರೆ ಆ ಶ್ರಮ ಮತ್ತು ತೊಂದರೆ ಯಾಕೆ ಬೇಕು? ನಮಗೇನಾದರೆ ಒಂದು ಬಳಕೆ ಆಗ್ತಾ ಇದೆ, ಸಿಗ್ತಾ ಇದೆ ಅಂತಂದಾಗ ಮಾತ್ರ ಇದು ಮಾಡಬೇಕು. ಇಲ್ಲಿ ವ್ಯವಸಾಯದ ಘೋರ ಶ್ರಮ ಮತ್ತು ತೊಂದರೆ ಯಾಕೆ ಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ಕ್ರಯ ವಿಕ್ರಯ ಅಂದರೆ ಖರೀದಿ, ಕ್ರಯ ವಿಕ್ರಯ ಅಂದರೆ ಖರೀದಿ ಮತ್ತು ಮಾರಾಟ ಮಾಡಿದರೂ ಮನೆಯ ಸಂಸಾರ ನಡೆಯದಿದ್ದರೆ ಆ ವ್ಯಾಪಾರದ ಶ್ರಮ ಯಾಕೆ ಬೇಕು? ನೀವು ಖರೀದಿನೂ ಮಾಡಿ ವ್ಯಾಪಾರನೂ ಮಾಡಿದ್ರೇ ಮಾರಾಟನೂ ಮಾಡಿದ್ರೂ ನಿಮ್ಮ ಮನೆ ಸಂಸಾರ ನಡೆಯಲ್ ನಡೀತಿಲ್ಲ ಅಂದರೆ ಆ ವ್ಯಾಪಾರದ ಶ್ರಮ ಯಾಕೆ ಬೇಕು ನಿಮಗೆ? ಅಂದರೆ ಒಡೆತನ ಒಡೆಯನನ್ನು ಅಂದರೆ ದೊರೆಯನನ್ನು ಓಲೈಸಿ ಸೇವೆ ಮಾಡಿ ತನುವಿಗೆ ದೇಹಕ್ಕೆ ಅಂದರೆ ಅಷ್ಟ ಭೋಗಗಳು ಎಂಟು ವಿವಿಧ ಸುಖಗಳು ಸಿಗದಿದ್ದರೆ ಆ ಸೇವೆ ಗೋರೆ ಘೋರ ಯಾಕೆ ನಿಮಗೆ? ಅಂದರೆ ನೀವು ನಿಮ್ಮ ಒಡೆಯನ ಅಂದರೆ ದೊರೆಯನ ಓಲೈಸಿ ನೀವು ಸೇವೆ ಮಾಡಿರಿ ಅಂತ ಹೇಳ್ತಾರೆ. ಆದರೂ ಅಷ್ಟ ಭೋಗಗಳು ಅಂದರೆ ಎಂಟು ವಿಧದ ಸುಖಗಳು ಸಿಗದಿದ್ದರೆ ಆ ಸೇವೆ ನಿಮ್ಗೆ ಯಾಕೆ, ಆ ರಾಜನ ಸೇವೆ ಯಾಕೆ ಅನ್ನೋದನ್ನು ಸಹ ಇಲ್ಲಿ ಹೇಳ್ತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಇನ್ನೂ ಏನು ಹೇಳ್ತಾರೆ ಅಂದರೆ, ಭಕ್ತನಾಗಿ ಭಾವ ಅಂದರೆ ಸಂಸಾರದ ಬಂಧನ ಜನ್ಮ ಮರಣ ಚಕ್ರ ನಾಸ್ತಿಯಾಗದಿದ್ದರೆ, ನಾಶ ಅಂದರೆ ನಾಸ್ತಿ ಅಂದರೆ ನಾಶ ಆಗದಿದ್ದರೆ ಉಪದೇಶವನ್ನು ಕೊಟ್ಟು ಗುರು ಮತ್ತು ಅದನ್ನು ಸ್ವೀಕರಿಸಿದ ಶಿಷ್ಯ ಇಬ್ಬರ ಮನೆಯಲ್ಲೂ ಮಾರಿ ಅಂದರೆ ಮಾರಕ ಶಕ್ತಿ ಹೋಗಲಿ ಅಂತ ಗುಹೇಶ್ವರ ಲಿಂಗ ಅವರು ಕೇಳ್ಕೊತಾ ಇದ್ದಾರೆ. ಕೇ ಗುಹೇಶ್ವರ ಲಿಂಗ ಅವ್ರ ಹತ್ರ ಕೇಳ್ಕೊತಾ ಇದ್ದಾರೆ ನಮ್ಮ ಅಲ್ಲಮ ಪ್ರಭು ಅವರು. ಸೊ ಇದನ್ನು ಈ ವಿಷಯನ ತಿಳಿಸ್ತಾ ಇದೆ. So thank you so much.